ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಸ್ವೀಟ್ನರ್ಸ್, ಅಂದರೆ ನಮ್ಮ ದಿನನಿತ್ಯ ಆಹಾರದಲ್ಲಿ ಬಳಕೆ ಮಾಡುವಂಥ ಸ್ವೀಟ್ನರ್ಸ್ ಬಗ್ಗೆ ಮಾತಾಡೋಣ. ಸೊ ಸ್ವೀಟ್ನರ್ಸ್ ಅಂದರೆ ಏನು? ನಮಗೆ ಬೇರೆ ಬೇರೆ ರೀತಿಯ ಸ್ವೀಟ್ನರ್ಸ್ ಇರುತ್ತೆ. ಜನರಲ್ ಆಗಿ ಎಲ್ಲ ಕಡೆ ಎಲ್ಲರ ಮನೆಯಲ್ಲೂ ಉಪಯೋಗಿಸೋವಂಥದ್ದು ಬಂದ್ಬಿಟ್ಟು ಟೇಬಲ್ ಶುಗರ್, ಅಂದರೆ white sugar. So white sugar ಒಂಥರ ಸ್ವೀಟ್ನರ್, ಬಟ್ ಅದ್ರ ಜೊತೆಗೆ ನಾವು ಬೇರೆ ಬೇರೆ ರೀತಿಯ ಸ್ವೀಟ್ನರ್ಸು ಈ ನಡುವೆ ನೋಡ್ತಾ ಇದೀವಿ. ಅಂದರೆ ಬ್ರೌನ್ ಶುಗರ್ ಆಗಿರ್ಬೋದು, ಕೋಕೋನಟ್ ಶುಗರ್ ಆಗಿರ್ಬೋದು, ಕೆಲವು ಜನ ಪಾಮ್ ಶುಗರ್ ಯೂಸ್ ಮಾಡ್ತಾರೆ, ಡೇಟ್ ಸಿರಪ್ ಯೂಸ್ ಮಾಡ್ತಾರೆ. ಸೊ ಯಾವುದು ಹೆಲ್ದಿ ಯಾವುದು ಅನ್ಹೆಲ್ದಿ ಅನ್ನೋದು ತುಂಬ ಕನ್ಫ್ಯೂಷನ್ ಇದೆ. ಗೂಗಲ್ ಮಾಡಿದಾಗ ನಿಮಗೆ ಹಲವಾರು ರೆಕಮೆಂಡೇಶನ್ಸ್ ಬರುತ್ತೆ. ವೈಟ್ ಶುಗರ್ ಯೂಸ್ ಮಾಡಬೇಡಿ, ಬ್ರೌನ್ ಶುಗರ್ ಯೂಸ್ ಮಾಡಿ, ಅದ್ರ ಬದಲು ಕೋಕೋನಟ್ ಇಲ್ಲ ಪಾಮ್ ಶುಗರ್ ಯೂಸ್ ಮಾಡಿ ಅಂತ ತುಂಬಾ ರೆಕಮೆಂಡೇಶನ್ಸ್ ಬರುತ್ತೆ. ಬಟ್ ಇದನ್ನೆಲ್ಲ ನಾವು ತೂಕ ಮಾಡಿ ನೋಡಿದಾಗ ಎಲ್ಲ ರೀತಿಯ ಸ್ವೀಟ್ನರ್ಸು ಕ್ಯಾಲರೀಸ್ ಒಂದೇ. ಅಂದರೆ ನಮಗೆ 1 ಟೇಬಲ್ ಸ್ಪೂನ್ ಸಕ್ಕರೆ ತಗೊಂಡಾಗ ಮತ್ತು 1 ಟೇಬಲ್ ಸ್ಪೂನ್ ಬ್ರೌನ್ ಶುಗರ್ ತಗೊಂಡಾಗ ಮತ್ತು 1 ಚಮಚ ಅಷ್ಟು ಡೇಟ್ ಸಿರಪ್ ತಗೊಂಡಾಗ ಅದು ಕೊಡೋವಂಥ ಕ್ಯಾಲರೀಸ್ ಎಲ್ಲ ಒಂದೇ ಆಗಿರುತ್ತೆ. ಸೊ ವೆಯ್ಟ್ ಲಾಸ್ ಮಾಡೋರ್ಗೆ, ಅಂದರೆ ಸಣ್ಣ ಆಗೋರ್ಗೆ ಇಲ್ಲ ನಾನು ಸಕ್ಕರೆ ತಗೊಳ್ಳೋದಿಲ್ಲ, ಬ್ರೌನ್ ಶುಗರ್ ಮಾತ್ರ ಮಾಡ್ತೀನಿ ಅನ್ನೋದು ಒಳ್ಳೆ ಆಪ್ಷನ್ ಆಗಿರೋದಿಲ್ಲ. ಸೊ ನಾವೇನು ಮಾಡ್ಬೋದು, ಡಯಟಲ್ಲಿ ಆದಷ್ಟು ನಮಗೆ ನ್ಯಾಚುರಲ್ ಸ್ವೀಟ್ನೆಸ್ ಬರುವಂಥ ಫುಡ್ನ ಯೂಸ್ ಮಾಡ್ಬೋದು. ಅಂದರೆ ನಮಗೆ ಹಣ್ಣಲ್ಲಿ ಜಾಸ್ತಿ ಸ್ವೀಟ್ ಇರುತ್ತೆ. ಸೊ ಹಣ್ಣನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಇಲ್ಲ ನಮಗೆ ದ್ರಾಕ್ಷಿ ಇಲ್ಲ ಒಣಖರ್ಜೂರ, ಇದನ್ನ ನಾವು ಅದ್ರ ರಾ ಫಾರ್ಮಲ್ಲಿ ಯೂಸ್ ಮಾಡೋದು. ಸಿರಪ್ ಬದಲು ಅದನ್ನ ನೆನ್ಸಿಟ್ಬಿಟ್ಟು ನಮಗೆ ನಮ್ಮ ಸ್ವೀಟ್ ಡಿಶಸ್ಗೆಲ್ಲ ಹಾಕ್ಕೊಳ್ಳೋದಾಗಿರ್ಬೋದು, ಸಿಹಿ ಪದಾರ್ಥಗಳಿಗೆ ಹಾಕ್ಕೊಳ್ಳೋದಾಗಿರ್ಬೋದು, ಈ ಥರದನ್ನ ಮಾಡ್ಕೊಳ್ಬೋದು. ಸೊ ಸ್ವೀಟ್ನರ್ಸ್ನ ನಾವು ಯಾಕಷ್ಟು ಅವಾಯ್ಡ್ ಮಾಡ್ತೀವಿ ಅಂದರೆ ಅದು ನಮಗೆ ಎಂಟಿ ಕ್ಯಾಲರೀಸ್, ಅಂದರೆ ಮೈಗೆ ಹೋದ ತಕ್ಷಣ ಡೈಜೆಸ್ಟ್ ಆಗಿ ಅದು ನಮಗೆ ಯಾವುದೇ ರೀತಿಯ ಆ ಟೆಂಪ್ರರಿ ಎನರ್ಜಿ ಸ್ಪೈಕ್ ಕೊಡುತ್ತೆ. ಅದು ಬಿಟ್ಟು ನಮಗೆ ಅದು ಏನು ನ್ಯೂಟ್ರಿಯನ್ಸ್ ಕೊಡೋದಿಲ್ಲ ಬಾಡಿಗೆ. ಸೊ ನಾವು ಆದಷ್ಟು ನ್ಯಾಚುರಲ್ ಫಾರ್ಮ್ಸ್ ತಗೊಂಡಾಗ, ಇವಾಗ ಒಂದ್ ದ್ರಾಕ್ಷಿ ತಗೊಂಡಾಗ ಅದು ನಮಗೆ ಸ್ವೀಟ್ ಆಗು ಇರುತ್ತೆ, ಅದ್ರ ಜೊತೆಗೆ ಅದರಲ್ಲಿ ತುಂಬಾ ನ್ಯೂಟ್ರಿಯನ್ಸ್ ಸಹ ಸಿಗುತ್ತೆ, ಮತ್ತೆ ಡೈಜೆಷನ್ಗೂ ಸಹ ಇಂಪ್ರೂವ್ ಆಗುತ್ತೆ. ಸೊ ಈ ರೀತಿ ನಾವು ನ್ಯಾಚುರಲ್ ಫುಡ್ ಸೋರ್ಸಸ್ನ ಡಯಟಲ್ಲಿ ಇನ್ಕಾರ್ಪೊರೇಟ್ ಮಾಡ್ತಾ ಹೋದಾಗ ಏನಾಗುತ್ತೆ, ನಮ್ಮ ಡಿಪೆಂಡೆನ್ಸಿ ಅಂದ್ರೆ ಈ ಸಕ್ಕರೆ ಮೇಲೆ ನಮ್ಗೆ ಇರೋವಂಥ ಡಿಪೆಂಡೆನ್ಸಿ ಕಡಿಮೆ ಮಾಡ್ಕೊಳ್ಬೋದು. ಇನ್ ಕೆಲವ್ರಿಗೆ ಏನಂದ್ರೆ ಕಾಫಿ ಮತ್ತೆ ಟೀ ಕುಡಿಯೋ ಅಭ್ಯಾಸ ಇರುತ್ತಲ್ವಾ, ಅಂಥವ್ರಿಗೆ ಸಕ್ಕರೆ ಬೇಕಾಗಿರ್ಲೇ ಇರ್ಬೇಕು. ಸೊ ಟೀ ಎಸ್ಪೆಷಲಿ ತುಂಬಾ ಅದು ಕಹಿ ಇರೋದ್ರಿಂದ ಸಕ್ಕರೆ ಇಲ್ದಿರ ಕುಡಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನ್ ಮಾಡ್ಬೋದು ಇಂಥವ್ರು ಅಂದ್ರೆ, ನೀವು 2ರಿಂದ 3 ಚಮಚ ಏನಾದ್ರೂ ಸಕ್ಕರೆ ನಿಮ್ ಕಾಫಿ ಇಲ್ಲ ಟೀಗ್ ಹಾಕೊಂತ ಹೋದ್ರೆ ಅದನ್ನ ನೀವು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಅಂದ್ರೆ ಒಂದು 2ರಿಂದ 3 ವಾರ 2ರಿಂದ 3 ಚಮಚ ಇರೋದನ್ನ ನೀವು 1 ಚಮಚಕ್ಕೆ ತಗೊಂಡ್ ಬನ್ನಿ, ಇಲ್ಲ 2 ಚಮಚಕ್ಕೆ ತಗೊಂಡ್ ಬನ್ನಿ. ಅದಾದ್ಮೇಲೆ 3ನೇ ವಾರ ಇಲ್ಲ 4ನೇ ವಾರ 1ರಿಂದ 1.5 ಚಮಚ ಅಷ್ಟು ಸಕ್ಕರೆ ಉಪಯೋಗಿಸಿ. ಸೊ ಅದೇನಾಗುತ್ತೆ, ನಿಮ್ ಬಾಡಿಗೆ ಒಂದೇ ಸತಿ ಸಕ್ಕರೆ ತೆಗೆದಾಗ ಅದನ್ನ ನಾವು ವಿತ್ಡ್ರಾಲ್ ಸಿಂಪ್ಟಮ್ಸ್ ಅಂತ ಕರಿತೀವಿ. ಅಂದ್ರೆ ಒಂದೇ ಸತಿ ತೆಗೆದಾಗ ಬಾಡಿಗೆ ಒಂಥರ ಶಾಕ್ ಆಗುತ್ತೆ. ಇದನ್ನ ನಾವು ಅವಾಯ್ಡ್ ಮಾಡ್ಬೇಕಂದ್ರೆ ಒಂದು ಗ್ರಾಜುಯಲ್ ಆಗಿ, ಅಂದ್ರೆ ನಿಧಾನವಾಗಿ ಆ ಸಕ್ಕರೆನ ನಾವು ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡು ಹೋಗ್ಬೇಕು. ಇನ್ ಕೆಲವ್ರಿಗೆ ಏನಾಗುತ್ತೆ, ಶುಗರ್ ಇರೋರ್ಗೆ ಮತ್ತೆ ಡಯಾಬಿಟೀಸ್ ಮೊದಲೇ ಸಕ್ಕರೆ ಕಾಯಿಲೆ ಇರೋರ್ಗೆ ಅವರು ಸಕ್ಕರೆನ ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದೇ ಸತಿಗೆಲ್ಲ ಕಡಿಮೆ ಮಾಡ್ತಾರೆ. ಆ ಟೈಮಲ್ಲಿ ಲೋ ಶುಗರ್ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಸೊ ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿದಾಗ ಸಕ್ಕರೆ ನಾವು ಡಯಟಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಳ್ಳೇಬೇಕು. ಬಟ್ ಅದನ್ನ ಒಂದೇ ಸತಿಗೆ ನಿಲ್ಲಿಸೋದು ಅದು ಒಳ್ಳೆ ಐಡಿಯಾ ಅಲ್ಲ. ಇನ್ನೊಂದೇನು, ಜನ ಎಲ್ಲ ಬಂದು ನಮ್ಮ ಕ್ಲೈಂಟ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಸಕ್ಕರೆ ಬದಲು ನಾವು ಬೆಲ್ಲ ಯೂಸ್ ಮಾಡ್ಬೋದಾ ಅಂತ. ಬೆಲ್ಲದಲ್ಲಿ ಏನಾಗುತ್ತೆ, ನಮ್ಗೆ ಸ್ವಲ್ಪ ನ್ಯೂಟ್ರಿಯೆಂಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅಂದ್ರೆ ನಮ್ಗೆ ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ ಮತ್ತೆ ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ. ಸೊ ಕ್ಯಾಲ್ಸಿಯಂ ನಮ್ಗೆ ಬೋನ್ಸ್ಗೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಮತ್ತೆ ಐರನ್ ಕಂಟೆಂಟ್ ನಮ್ಗೆ ಮೈಗೆ ಶಕ್ತಿ ಕೊಡುತ್ತೆ, ಹೇರ್ ಫಾಲ್ ಆಗೋದಿಲ್ಲ, ಸ್ಕಿನ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಇದರಿಂದ ನಮ್ಗೆ ಅದು ಸ್ವಲ್ಪ ನ್ಯೂಟ್ರಿಯೆಂಟ್ ಕಂಟೆಂಟ್ ಸಿಗುತ್ತೆ ಹೊರತು ಸಕ್ಕರೆ ಮತ್ತು ಬೆಲ್ಲಕ್ಕೆ ಅಷ್ಟು ವ್ಯತ್ಯಾಸ ಇಲ್ಲ. ಅಂದ್ರೆ ವೆಯ್ಟ್ ಲಾಸ್ ಮಾಡೋರ್ಗೆ, ಅಂದ್ರೆ ಸಣ್ಣ ಆಗೋದಕ್ಕೆ ಮತ್ತೆ ಶುಗರ್ ಇರೋರ್ಗೆ ಬೆಲ್ಲ ಆಲ್ಟರ್ನೇಟಿವ್ ಅಂತ ಕರಿತೀವಲ್ವಾ, ಅದು ನಿಜ ಅಲ್ಲ. ಸೊ ನೀವು ಕ್ಯಾಲರಿ ಕಂಟೆಂಟ್ ತಗೊಂಡಾಗ ಎರಡರಲ್ಲೂ ಒಂದೇ ಕ್ಯಾಲರಿ ಸಿಗುತ್ತೆ. ಸೊ ಒಂದ್ ಚಮಚ ಅಷ್ಟು ಸಕ್ಕರೆ ಮತ್ತು ಒಂದ್ ಚಮಚ ಬೆಲ್ಲ ನಿಮ್ಗೆ ಒಂದೇ ರೀತಿಯ ಕ್ಯಾಲರಿ ಸ್ಪೈಕ್ ಕೊಡುತ್ತೆ, ಅಂದ್ರೆ ಶುಗರ್ ಸ್ಪೈಕ್ ಕೊಡುತ್ತೆ. ಸೊ ಇಂಥವ್ರಿಗೆಲ್ಲ ನಾವು ವೆಯ್ಟ್ ಲಾಸ್ ಮಾಡೋರ್ಗಾಗಿರ್ಬೋದು, ಇಲ್ಲ ಸಕ್ಕರೆ ಕಾಯಿಲೆ ಇರೋರ್ಗಾಗಿರ್ಬೋದು, ಇಲ್ಲ ಕೊಲೆಸ್ಟ್ರಾಲ್ ಇರೋರ್ಗೂ ಸಹ ಆದಷ್ಟು ಡಯಟ್ ಅಲ್ಲಿ ಸಕ್ಕರೆನ ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಒಳ್ಳೇದು. ಜಾಸ್ತಿ ಜನ ನಮ್ಮನ್ನ ಬ್ರೌನ್ ಶುಗರ್ ಒಳ್ಳೇದ ಅಂತ ಕೇಳ್ತಾರೆ. ಸೊ ಬ್ರೌನ್ ಶುಗರ್ಗೂ ವೈಟ್ ಶುಗರ್ಗೂ ಇರೋ ವ್ಯತ್ಯಾಸ ಫಸ್ಟ್ ತಿಳ್ಕೊಂಡ್ಬಿಡೋಣ. ಸೊ ವೈಟ್ ಶುಗರ್ ಅನ್ನೋದು ತುಂಬಾ ಪ್ರಾಸೆಸ್ಡ್, ಅಂದ್ರೆ ತುಂಬಾ ರಿಫೈನ್ಡ್ ಆಗಿರೋಂಥ ಸಕ್ಕರೆ. ಬ್ರೌನ್ ಶುಗರ್ ಏನಿಲ್ಲ, ಅದರಲ್ಲಿ ನಮ್ಗೆ ಮೊಲಾಸಸ್ ಅನ್ನೋ ಒಂದು ನ್ಯೂಟ್ರಿಯೆಂಟ್ನ ಮಿಕ್ಸ್ ಮಾಡ್ತಾರೆ, ಅದರಿಂದ ಅದು ಕಲರ್ ಬರುತ್ತೆ. ಅದ್ರ ಹೊರತು ಅದರಲ್ಲಿರೋ ನ್ಯೂಟ್ರಿಯೆಂಟ್ ಕಂಟೆಂಟ್ ನೋಡಿದ್ರೆ ಆಲ್ಮೋಸ್ಟ್ ಝೀರೋ. ಅಂದ್ರೆ ನಮ್ಗೆ ಅದರಿಂದ ನಮ್ಗೇನು ಮೈಗೆ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ, ಅದರಿಂದ ನಮ್ಗೇನು ಸಿಗೋದಿಲ್ಲ. ಸೊ ಬೆಲ್ಲದಲ್ಲಿ ನೋಡಿದ್ವಿ ನಾವು ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ ಅಂತ. ಹಾಗಂತ ನಮ್ ಬ್ರೌನ್ ಶುಗರ್ ಇಂದ ವೈಟ್ ಶುಗರ್ಗೆ ತುಂಬಾ ವ್ಯತ್ಯಾಸ ಸಿಗೋದಿಲ್ಲ. ಸೊ ಯಾರಿಗಾದ್ರೂ ನೀವು ರೆಕಮೆಂಡೇಶನ್ಸ್ ಅಂದ್ರೆ ನಾವೇನ್ ಕೊಡ್ತೀವಿ, ಸಕ್ಕರೆ ಬದಲು ಬ್ರೌನ್ ಶುಗರ್ ಯೂಸ್ ಮಾಡಿ, ವೈಟ್ ಶುಗರ್ ಬದಲು ಬ್ರೌನ್ ಶುಗರ್, ಡೇಟ್ ಸಿರಪ್ ಈ ತರ ಯೂಸ್ ಮಾಡಿ ಅಂತ ನಾವು ಯೂಸ್ಲಾಗಿ ಕೊಡೋದಿಲ್ಲ. ಸೊ ಆದಷ್ಟು ನ್ಯಾಚುರಲ್ ಸೋರ್ಸಸ್ ಅಂದ್ರೆ ನಾವು ಮಾತಾಡ್ದಂಗೆ ದ್ರಾಕ್ಷಿ ಆಗಿರ್ಬೋದು, ಇಲ್ಲ ಈ ಖರ್ಜೂರ, ಒಣ ಖರ್ಜೂರ ಆಗಿರ್ಬೋದು, ಆದಷ್ಟು ಇದ್ರಲ್ಲೇ ನಾವು ಆಹಾರನ ನಾವು ಸೇವಿಸ್ಬೇಕು. ಏನಾದ್ರೂ ಮನೇಲಿ ಏನಾದ್ರೂ ಸಿಹಿ ತಿಂಡಿ ಮಾಡ್ಕೊಳ್ಳೋ ಹಂಗಿದ್ರೆ ಇದರಿಂದ ನಾವು ಕನ್ಸ್ಯೂಮ್ ಮಾಡ್ಬೋದು. ಅದ್ಬಿಟ್ಟು ಶುಗರ್ ಮತ್ತೆ ಬ್ರೌನ್ ಶುಗರ್ಗೆ ಅಷ್ಟು ವ್ಯತ್ಯಾಸ ಸಿಗೋದಿಲ್ಲ.